ಮಧ್ಯಾಹ್ನ ಮಾಡಾತ, ಸಂಜೆ ಮುಂದೆ ಮಾಡಾತ್ರಿ, ಮಳೆ ಬರಲಿಲ್ಲ. ಈಗ ಟೈಮ್ ಎಂಟೂವರೆಗೆ ಐತಿ, ಈಗ ಮಳೆ ಬರತೈತೆ ನೋಡ್ರಿ, ಜೋರು ಬರತೈತ್ರಿ ಅದು ಮಳೆ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿಗ ಮಳೆ ಬರಾಕತ್ತೈತಿ. ಇಲ್ಲಿ ಬುಟ್ಟಿ ಇಟ್ಟಿವ್ರಿ, ಯಾಕಂದ್ರೆ ಇಲ್ಲಿ ನೀರಿನ ಸಮಸ್ಯೆ ಹೆಂಗಪ್ಪ ಅಂತ ಹೇಳಿದ್ರೆ ಇವತ್ತಿಗೆ ಎಂಟು ದಿನ ಆತ ನೀರು ಬಂದ, ನೀರೆಲ್ಲ ಖಾಲಿ ಆಗ್ಬಿಟ್ಟು ಅದಕ್ಕೆ ಬುಟ್ಟಿ ಇಟ್ಟಿವ್ರಿ. ಮಳೆ ನೀರು ಅದ್ರ ಬಂದು ಅಂದ್ರೆ ಎದಕ್ಕಾರ ಆಗ್ತಾವ ಅಂತೇಳಿ.
ಆ ಬಾ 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 ಬಾ. ಇನ್ನು ಮಳಿ ನೀರು ಹಿಡಿದು ನೀವು ಮಳಿ ನೀರ್ಲೆ ಅರ್ಬಿ ಗಿರ್ಬಿ ಹೋಗಿತ್ತೀರಲ್ಲ ಈಗ?
ಇಲ್ಲ ಇಲ್ಲ, ಎದಕ್ಕಾರ ಬರ್ತಾವ ಅಂತೇಳಿ ಇಟ್ಟಿವ್ರಿ ಬುಟ್ಟಿ.
ಹಾಂ,
ಅಲ್ಲಿ ಬುಟ್ಟಿ ಇಟ್ಟಿವಿ, ಇಲ್ಲಿ ಬ್ಯಾರಲ್ ಮೇಲೆ ಬಕೆಟ್ ಇಟ್ಟಿವಿ.
ಏನು ಏನು ಸಾಯಂಕಾಲ
ತಮ್ಮಣ್ಣ ಹೊಂಟೇವಿ, ಹಿಂಗ ಹಿಂಗ ಹೊಂಟೇವಿ, ಈಶೆ
ಎಲ್ಲಿ ಹೊಂಟಿರುವ?
ಇಲ್ವಾ, ಇತ್ತ ಬಾ, ಮುಂದೆ ಬಾ, ಅಲ್ಲಿ ನಮ್ಮ ಹನಿ ಸಿಡಿತಾವ ತಲೆ ಮೇಲೆ.
ಹೆಂಗ್ ಹೊಂಟಿದ್ರಿ ನೀವು? ಹೆಂಗ್ ಹೊಂಟಿದ್ರಿ?
ಹಿಂಗ ಹಿಂಗೋ ಹಿಂಗ ಓಡ ಓಡ
ಹಂಗೆ ಹೋಗ್ಬ್ಯಾಡ್ದ, ಹಿಂಗೆ ಹೋಗ್ಬೇಕು ನೀವು.
ಹಂಗಲ್ಲ, ಹಿಂಗ ಹೊಂಟೇವಿ, ಹಿಂಗ ಹೊಂಟೇವಿ, ಹಿಂಗ ಮಾಡ್ತೀರ ನೀವು.
ಹಾಂ ಹಾಂ
ನಾವು ಹಿಂಗ ತಮ್ಮಣ್ಣನ ಹೊಂಟೇವಿ. ಈ ಕೀಯನದಲ್ಲಿ ಮಳಿ ಬಂತಾರ ಓಡುಂಬಾರ ಅಲ್ಲೈತಿ, ಓಡ್ಬಿಟ್ವಿ.
ಹಾಂ.
ಆಕೆ ಓಡೋಗದ ಮೂರ್ ದಿನ ಹೇಳ್ತಾಳ, ಮತ್ ಮುಂದಿನ ಮತ್ ಮುಂದೆ ಹೇಳ್ತಾಳ್ರಿ.
ಅಯ್ಯೋ, ಬಟ್ಟಿನ ನೋಡಲ್ಲ, ಬುಟ್ಟಿನ ತೆಗೆದಿಟ್ಟು ಬಿಟ್ಟಾರ. ತಕ್ಕೊಂಡ್
ಏ ಏ ತೆಗಿಬ್ಯಾಡ್ರಿ ತೆಗಿಬ್ಯಾಡ್ರಿ, ಅದು ಬೀಳ್ತ ಬಿಡ ನೀರ್ ಅದ್ರೊಳಗ. ಏ ಬಿಡ, ನೀವು ಸರಿ ತಗ, ಮತ್ತೆ ತಲೆ ತೋರ್ಸ್ಕೊಬ್ಯಾಡ್ರಿ ಬಿಡ.
ನೀ ಹೇಳ್ದಂಗೆ ಮಳಿ ನೀರು ಸ್ಟಾಕ್ ಮಾಡ್ತಾರೆ, ಆದ್ರೆ ಎಲ್ಲಿ
ಅಯ್ಯೋ, ಹ್ಮ್
ಮಳಿ
ಗೊತ್ತನೆ ಹೊಳಿ ಒಳಗೆ.
ಹರ್ನಾಳಿ ಅಲ್ರಿ, ಹರ್ನಾಳಿಗೆ ನೀರು ಬೀಳ್ತಾವಲ್ಲ.
ಹಂಗಲ್ರಿ, ಅಂಕಲ್ರಿ ಅಂಕಲ್ರಿ, ನಾವು ಹಿಂಗ ಹೋಗತ್ತೇವ, ಹಿಂಗ ಹೋಗ್ ಬಂದೇವ್ರಿ, ಮಳಿನ ಇಲ್ಲ.
ಹಾಂ
ಫೋನ್ ಇಸ್ಕೊಂಡೇವಿ. ಅಕ್ಕಿ ಫೋನ್ ಹಚ್ಚಾಕತ್ತಿಟ್ಟಾಳ ಬಾಣವ್ವ, ಫೋನ್ ಹಚ್ಚಾಕತ್ತಿಟ್ಟಾಳ ಅಕ್ಕಿ.
ಹಾಂ.
ಈ ಬಾ ಬಾ ಬಾ, ಫೋನ್ ಹಚ್ಚಾಕತ್ತಿಟ್ಟೇವಿ.
ಆಕೆ ಹೇಳ.
The next day.
ಇಲ್ಲಿ ನೋಡ್ರಪ್ಪ, ಇವಾಗ ಹಾಲು ಬಿಸಿ ಮಾಡಿದೆ, ಹಾಲಿನ ಪ್ಯಾಕೆಟ್ ತರಿಸಿ, ಆಮೇಲೆ ಚಾನು ಮಾಡಿದೆ, ಚಾ ಕುಡ್ದದ್ದಾತ್ರಿ. ಇಲ್ಲಿ ನೋಡ್ರಿ, ಈಗ ಉದುರುಬೇಳೆ ಪಲ್ಯ ಮಾಡೇನ್ರಿ. ಆಮೇಲೆ ಇಲ್ಲಿ ಬ್ಯಾಳೆ ಹಾಕಿ ಬಿಸಿ ಸಾರು ಮಾಡೇನ್ರಿ. ಅನ್ನನ ರೆಡಿ ಆತ್ರಿ ಇವಾಗ. ಇಲ್ಲಿ ನೋಡ್ರಿ, ಈಗ ನಾಷ್ಟಕ್ಕೆ ಏನು ಮಾಡತ್ತೀನಪ್ಪ ಅಂತ ಹೇಳಿದ್ರೆ, ದಿನ ಅವಲಕ್ಕಿ ಉಪ್ಪಿಟ್ಟು ಅದನ್ನೆಲ್ಲ ತಿಂದು ಬೇಜಾರಾಗೈತ್ರಿ. ಅದಕ್ಕೆ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಕೂಡಿಸಿ ತಾಲಿಪಟ್ಟಿ ಮಾಡಾಕತ್ತೀನಿ ರೀ. ಅವೆರಡು ಕೂಡ್ಸೀನಿ ರೀ. ಮತ್ತೊಂದು ಸ್ವಲ್ಪ ರಾತ್ರಿ ಉಳ್ದಿರ್ತೈತಲ್ರಿ ಅನ್ನ, ಅದನ್ನು ಸ್ವಲ್ಪ ಹಾಕಿನಂದ್ರೆ ಇನ್ನೂ ಟೇಸ್ಟ್ ಆಗ್ತಾವೆ ರೀ. ಅದನ್ನು ಹಾಕೀನಿ. ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಹಸಿ ಖಾರ ಇತ್ತಂದ್ರೆ ಹಸಿ ಖಾರ ಹಾಕೋಬೋದು ರೀ, ಒಣ ಖಾರ ಅನ್ನೋದ್ರ ಹಾಕೋಬೋದು, ಇಲ್ಲ ಹಸಿ ಮೆಣಸಿನ್ಕಾಯಿ ಹೆಚ್ಚಾದ್ರೆ ಹಾಕೋಬೋದು ರೀ. ಇಲ್ಲ ಹಸಿ ಮೆಣಸಿನ್ಕಾಯಿ ಹೆಚ್ಚು ಹಾಕೊಂಡೇನಿ ರೀ. ಆಮೇಲೆ ಒಂದೆರಡು ಜೀರಿಗೆ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕಿ ಕಲಿಸಿಟ್ಟೀನಿ ರೀ. ಇವಾಗ ಕಲಿಸಿಟ್ಟ ಭಾಳ ಹೊತ್ತಾತ್ರಿ, ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ನೆನಿಲ್ಲ ಅಂತೇಳಿ ಸುಮ್ಮನೆ ಬಿಟ್ಟಿದ್ದೆ ರೀ ನಾನು. ಭಾಳ ಗಟ್ಟಿ ನಾದಿಲ್ಲ ರೀ, ಒಂದು ಮೀಡಿಯಮ್ ಸೈಜ ಅಂದ್ರೆ ಸ್ವಲ್ಪ ಅಳಕಲ್ಲ ಇತ್ತ, ಗಟ್ಟಿನೇ ಅಲ್ಲ. ಭಾಳ ಗಟ್ಟಿ ನಾದಿವಿ ಅಂದ್ರೆ ಬಿರುಸು ಆಗ್ಬಿಡ್ತಾರೆ ಅವು ತಾಲೂಪಟ್ಟಿ. ಅದಕ್ಕೆ ಸ್ವಲ್ಪ ಮೆತ್ತಗೆ ನಾದಿದ್ವಿ ಅಂದ್ರೆ ಮೆತ್ತಗೆ ಆಕಾವ್ರಿ. ಹಾಗಾಗಿ ಮೆತ್ತಗೆ ನಾದಿಟ್ಟಿದ್ದೆ. ಇವಾಗ ಇಲ್ಲೊಂದು ಪ್ಲಾಸ್ಟಿಕ್ ತೊಗೊಂಡೀನಿ ರೀ. ಪ್ಲಾಸ್ಟಿಕ್ಕಿನ ಮೇಲೆ ಈಗ ಮಾಡ್ತೀನಿ ರೀ.
ಈಗ ನೋಡ್ರಿ ತಾಲಿಪಟ್ಟಿ ಅಂತ ರೆಡಿ ಆಕತ್ತವ್ರಿ. ಈ ಥರ ಹಾಳೆ ಮೇಲೆ ತಟ್ಕೊಂಡು ತವಿ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಎರಡು ಸೈಡನ್ನು ಬಿಸಿ ಮಾಡ್ಬೇಕು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ತಾಲಿಪಟ್ಟಿ ಅಂತ ರೆಡಿ ಆದವು ರೀ. ಈಗ ನಾಷ್ಟ ಮಾಡೋಣ್ರಿ. ನೋಡ್ರಿ ಮಸ್ತಾಗಿ ತಾಲಿಪಟ್ಟಿ ರೆಡಿ ಆದವು ನೋಡ್ರಿಪ್ಪ ಇವು. ಜೋಳದ ಹಿಟ್ಟಿಲಿಂತ್ರ ಮಾಡ್ಕೊಂಡೆ ತಿಂದ್ವಿಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕವ್ರಿ ಜೋಳದ ಹಿಟ್ಟು. ಮತ್ತು ಸ್ವಲ್ಪ ಹಾಕ್ಬೇಕ್ರಿ ಗೋಧಿ ಹಿಟ್ಟು. ಅಂದ್ರೆ ಜೋಳದ ಹಿಟ್ಟು ಜಿಗಿ ಇರ್ಲಿಲ್ಲಪ್ಪ ಅಂದ್ರೆ ಅವು ಮೈದಾ ಹಿಟ್ಟು ಏನು ರೀ ಮೈದಾ ಸಾರಿ ರೀ, ಗೋಧಿ ಹಿಟ್ಟು ಜಿಗಿ ಇರ್ತೈತೆ ನೋಡ್ರಿ, ಅದಕ್ಕೆ ಅದಕ್ಕೆ ಇದಾಗ್ಬಿಡ್ತೈತೆ ರೀ, ಚಲೋ ಇದಾಗ್ಬಿಡ ಏನು ರೀ ಅದು ಕರೆಕ್ಟ್ ಆಗ್ಬಿಡ್ತೈತೆ ರೀ.
Three hours later.
ಇವಾಗ ನೋಡ್ರಿಪ್ಪ ನಾವು ಕಾರ್ಟೂನ್ ವಿಡಿಯೋ ಎಲ್ಲ ಮಾಡೋದಾತ್ರಿ ನಾಷ್ಟ ಮಾಡಿದ್ಮೇಲೆ. ಈಗ ನಾವು ಬಾಬಾರ ಮನೆ ಕಡೆ ಬಂದೀವಿ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಕೋಳಿ ಬಾಬಾರು ಎಷ್ಟು ದೊಡ್ಡ ದೊಡ್ಡ ಹೋಗ್ಯಾವ್ರಿ. ಒಂದೆರಡು ಕೋಳಿ ಫಸ್ಟಿನ ಇದ್ದವು ರೀ, ಅವು ಪಾಪ ಸತ್ತು ಬಿಟ್ಟವು ರೀ. ಈಗ ಮತ್ತೆ ಬಾಬಾ ಇವನ್ ತೊಗೊಂಬಂದು ಮತ್ತೆ ಸಾಕ್ಯಾರ ರೀ. ಇವೆರಡು ಉಳ್ದಾವ ನೋಡ್ರಿ. ಹತ್ತೇನೋ ತೊಗೊಂಬಂದದ್ರಿ ಈ ಸಲನ, ಹತ್ತರಾಗ ಇವೆರಡು ಉಳ್ದಾವ್ರಿ. ಆಮೇಲೆ ನೆಲ್ಲಿಕಾಯಿ ನೋಡ್ರಿ ಇಲ್ಲಿ ಬಾಬಾರ ಗಿಡದೊಳಗೆ ಎಷ್ಟಕ್ಕೊಂದು ಅದಾವ್ರಿ. ಸಣ್ಣ ಏನು ಅಡಿಗೆ ಚಲೋ ಆಗೈತಿ?
ಹ್ಞೂ ಹ್ಞೂ ಮಮ್ಮಿ.
ಯಾಕೆ ಜಲ್ದಿ ಇಷ್ಟು ಜಲ್ದಿ?
ಕೆಳಗೆ ಹೋಗ್ಬೇಕು ಮಮ್ಮಿ ಅದಕ್ಕೆ.
ಹೌದನ?
ಹ್ಮ್ ಹ್ಮ್
ಮತ್ತು ಪಪ್ಪನೂ ಬರ್ತಾರ ನೀವತ್ತು? ಚಲೋ ಚಪಾತಿ ಮಾಡತ್ತೀರ?
ಹ್ಞೂ ಮಮ್ಮಿ.
ಯಾಕೆ ರೊಟ್ಟಿ?
ರೊಟ್ಟಿ ಸಂಡೇ ದಿನ ಇಲ್ಲ ನಮ್ದು.
ಹೌದೇನ? ಸಂಡೇ ಚುಟ್ಟಿ ಏನ?
ಆ, ನಾಳೆ ನಮ್ಮ ಪಪ್ಪ ರಜೆ ಇರ್ತೈತಲ್ಲ, ಅದಕ್ಕೆ ಸಂಡೇಕೊಮ್ಮೆ ಚಪಾತಿ ಮಾಡ್ತೇವೆ ನಾವು.
ಹಾಂ ಹಾಂ, ನಾಳೆ ರೊಟ್ಟಿ ಮಾಡ್ತೀರಿ?
ವಾರಕ್ಕೊಂದ್ಸಲ ಅಷ್ಟೇ ಚಪಾತಿ, ಉಳ್ಕಿ ಟೈಮ್ ಎಲ್ಲ ರೊಟ್ಟಿ.
ಹೌದೇನ? ಹೌದು ವಯ್ವ, ಇಂಥ ಜಳದಾಗ ಚಪಾತಿ ಉಪ್ಪಿಟ್ಟು ತಿನ್ನಕ್ಕೆ ಆಗೋಲ್ತು ಬಿಡ.
ಹ್ಮ್ ಹ್ಮ್
ನಾ ಅಂತ್ರ ಎಷ್ಟು ದಿನ ಆಗೈತೆ ಮಾಡೇ ಇಲ್ಲ ಚಪಾತಿ. ಐದು ಕೆ ಜಿ ಹಿಟ್ಟಿನ ಪ್ಯಾಕೆಟ್ ತೊಗೊಂಬಂದು ಹಂಗೈತದ.
ಹ್ಮ್ ಚಲೋ ಬಿಡು ಮಮ್ಮಿ.
ಈಗ ನೋಡ್ರಿ ನಾವು ಚಾಚಿಯರ್ ಮನೇಲಿಂತ್ರ ನಮ್ಮ ಮನೆಗೆ ಬಂದೀವಿ ರೀ. ಈಗ ನಾವು ತಳಗೆ ಹೊಂಟೀವಿ ರೀ ಸ್ವಲ್ಪ, ಯಾಕಂದ್ರೆ ಅವು ಜೋಳ ಅವು ಇಲ್ರಿ ತೊಗೊಂಬರ್ಬೇಕ್ರಿ. ನೋಡ್ತೀವಿ ರೀ ಅಂಗಡಿ ಏನಾರ ಅಲ್ಲಿ ಮಟ್ಟ ಚಾಲು ಇತ್ತು ಅಂದ್ರೆ ಜೋಳ ತೊಗೊಂಬರ್ತೀವಿ ರೀ, ಇಲ್ಲ ನಾಳೆ ತೊಗೊಂಬರ್ತೀವಿ ರೀ. ಹಂಗೆ ಅಮ್ಮನ ಕಡೆ ಹೋಗಿ ಬರ್ತೀವಿ ರೀ. ಆಮೇಲೆ ನಳ ಒಂದು ಬಂದತ್ರಿ. ನಮ್ಮ ಮನೆಯವ್ರು ಅದೆಲ್ಲ ಬ್ಯಾರಲ್ ತೊಳೆದ್ರಿ, ನಾನು ಇಲ್ಲಿ ಕುಡಿಯೋಕೆಲ್ಲ ತೊಳೆದೆ. ನಮ್ಮ ಸಾನಿಯಾ ಬಂದಾಳ್ರಿ ಈಗ. ನಿನ್ನ ಅವ್ರ ಮನ್ಯಾಗ ಪುಪ್ಪವ್ರ ಮನ್ಯಾಗ ಹೊಸ್ತದ, ಹೌದಿಲ್ಲ ಸಾನಿಯಾ?
ಹ್ಮ್
ಹ್ಞೂ ಮಸ್ತ್ ಎಲ್ಲಿ ಹೋಗ ಅಲ್ಲಂಗ ಹೊಸ್ತಿದ್ ಬಿಡ್ತಾಳ್ರಿ. ಅವ್ರ ಪುಪ್ಪನು ಬಿಡಂಗಿಲ್ಲ ಏನಿಲ್ರಿ, ಇಟ್ಕೊಂತಾರ. ಅವ್ರಿಗೂ ಹುಡುಗರು ಇರ್ಬೇಕ್ರಿ ಅವ್ರ ಪುಪ್ಪುಗುನ. ಮತ್ತು ಸಾನಿಯಾ, ನಾವು ಹೋಗಿ ಬರ್ತಿದ್ದ ಅದೇ ಮನೆ ಅಂಗಡಿಗೆ. ನೀವು ಅಲ್ಲಿ ಹ್ಞೂ ನೀ ಅಲ್ಲಿ ಕುಡಿಯಾಗ ಅದನ್ನು ಹಚ್ಚಿ ನಾನು ಹಿತ್ತಾಯಿಟ್ ಹಾಕಿ ಪೈಪ್, ನೀ ಅಲ್ಲೇ ಹೋಗ ಉಣ್ಕೊಂತ ಅದನ್ನ ನೋಡು.
ಹಾ, ಹೋಗ್ ಜಲ್ದಿ ಬರ್ರಿ. ಹ್ಮ್.
ಹಾಂ, ನಾವು ಅಲ್ಲಿ ಮಟನ್ ಬಂದ ಬಿಡ್ತೀವಿ. ಇಲ್ಲಿ ನೋಡ್ರಿಪ್ಪ, ಈಗ ಹೊಸದ ರೋಡ್ ಮಾಡಾಕತ್ತಾರಲ್ರಿ. ಇದು ರೋಡಿಗೆ ಎಲ್ಲಿ ಮಟ ಬಂದತ್ತಪ್ಪ ಅಂತ ಹೇಳಿದ್ರೆ ನಮ್ಮ ತಮ್ಮನಾರ ಸ್ಕೂಲ್ ಐತಲ್ರಿ, ಅದು ದಾಟಿ ಹೋಗೈತೆ ನೋಡ್ರಿ. ಈಗ ಇದು ಇನ್ನೂ ಅಲ್ಲಿ ಮುಂದೆ ಹೋಗೈತೇನ್ರಿ, ಅಮ್ಮನ ಅಂಗಡಿ ಮಟನ್ ಹೋಗೈತೇನು ಇದು. ಹಂಗೆ ನೋಡಿದ್ರೆ ಉಣ್ಕ ಕ್ರಾಸ್ ಮಟನ್ ಹೋಗ್ತೈತ್ರಿ.
ಅದು ಹೊಂಟಿಲ್ಲ, ಅದು ಹೊಂಟಿಲ್ಲ, ಹಾಕಾಕತ್ತಾರ ಅದನ್ನ.
ಹಾಂ ಹಾಂ, ಅದ ಹಾಕಾಕತ್ತಾರ್ರಿ ನೋಡ್ರಿ. ಎಷ್ಟು ಎತ್ತರ ಹಾಕ್ಯಾರ ನೋಡ್ರಿ ಇದನ್ನ ಪಾಯನ, ಅದಿಲ್ಲ ರೀ ಇದು.
ಈಗ ಈ ಕಡೆ ಆಗೈತಿ, ನೆಕ್ಸ್ಟ್ ಈ ಕಡೆ ಆಗ್ತೈತಿ.
ಹ್ಞೂ ಕಾಂಕ್ರೀಟ್. ಆಮೇಲೆ ಅದನ್ನು ಚಾಲೂ ಮಾಡ್ತಾರೆ, ಆಮೇಲೆ ಮತ್ತೆ ಈ ಕಡೆ ಶುರು ಹ್ಞೂ ಬಂದ್ ಮಾಡ್ತಾರೆ ರೋಡ್.
ಬಂದ್ ಮಾಡ್ತಾರೆ.
ಹ್ಞೂ ಇಲ್ಲಿ ನೋಡ್ರಪ್ಪ, ಈಗ ನಾನು ನಮ್ಮ ಚಾಚಿ ಕುಡಿ ಈಗ ಕಾಯಿಪಲ್ಯಕ್ಕೆ ಬಂದೀವಿ ರೀ. ಅವ್ರು ಸೊಪ್ಪು ಏನೋ ತೊಗೋಬೇಕಾಗಿತ್ತಂತ್ರಿ, ಅದಕ್ಕೆ ಅವ್ರ ಜೋಡಿ ನಾನು ಬಂದೆ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಸೊಪ್ಪಿ ಹೆಂಗಂತ್ರಿ ಕರಿಬೇವು? ಕೊತ್ತಂಬರಿ ತಗೊಂಡ್ರೆ ನೋಡ್ರಿ. ಟೈಮ್ ಆಗಲೇ ಒಂಬತ್ತು ಗಂಟೆ ಆಗಿ ಬಂತಲ್ರಿ. ಜನ ಎಲ್ಲ ಕಡಿಮೆ ಆದ್ರ ನೋಡ್ರಿ. ಈಗ ಎಲ್ಲಾರು ಮನೆಗೆ ಹೋಗೋ ಟೈಮ್ ಆಗೈತ್ರಿ. ನಮಗೂ ಸ್ವಲ್ಪ ಕೊತ್ತಂಬರಿ ಅದು ಬೇಕಾಗಿತ್ತು, ಹಾಗಾಗಿ ಚಾಚಿ ಜೋಡಿ ಬಂದು ನಾನು ತೊಗೊಂಡೆ ರೀ ನೋಡ್ರಿ. ಈಗ ನೋಡ್ರಿ ನಾವು ತಳಗೆ ಹೋಗಿ ಆಮೇಲೆ ಸ್ವಲ್ಪ ಕಾಯಿಪಲ್ಯ ತೊಗೊಂಡು ಈಗ ಮನೆಗೆ ಬಂದಿರಿ ನಾವು. ಮನೆಗೆ ಬರೋದ್ರೊಳಗೆ ಇಲ್ಲಿ ನಮ್ಮ ಸಾನೆ ಎಲ್ಲ ನೀರು ತುಂಬಿಟ್ಬಿಟ್ಟಾಳ್ರಿ. ಡಬ್ಬರಿ ಟಾಕಿ ಆಮೇಲೆ ತಳಗ ನಾಲ್ಕು ಬಕೆಟ್ ಅದು ಅವ್ನು ತುಂಬಿಸ್ಯಾಳ್ರಿ. ಆಮೇಲೆ ಇಲ್ಲಿ ಬ್ಯಾರಲ್ಗೆ ಹಚ್ಚಾಳ್ರಿ. ಆಮೇಲೆ ಸ್ವಲ್ಪ ಬಾಂಡೆ ಅವು ಇದ್ವು ಅಂತ ತಿಕ್ಕಿಟ್ಟಾಳ್ರಿ ಎಲ್ಲ. ಈಗ ಉಳ್ಕಿದ್ವು ನಾ ತುಂಬ್ತೀನಿ ರೀ. ಅಯ್ಯೋ ಬ್ಯಾರಲ್ ತುಂಬ್ತ್ರಿ ನೋಡ್ರಿ, ತುಂಬ ಹರ್ದ ಬಿಡ್. ಇವಾಗ ನೋಡ್ರಿಪ್ಪ ಟೈಮ್ ಆಗಲೇ ಹನ್ನೆರಡು ಗಂಟೆ ಆತ್ರಿ. ನಮ್ದು ನಳ ಬಂದಿನ ಮಕ್ಕಳದು ಭಾಳ ಲೇಟ್ ಆಗ್ತತ್ರಿ. ಯಾಕಂದ್ರೆ ಮಧ್ಯಾಹ್ನ ಮೂರು ಗಂಟೆ ಸುಮಾರು ಬಿಡ್ತಾರೆ ಇಲ್ಲಿ ನಳ. ಆಮೇಲೆ ಅಲ್ಲಿ ಅಮ್ಮಾರ ಅದೆಲ್ಲ ಮೋಟ್ರ್ ಹಚ್ಚಿ ತುಂಬಿಡ್ತಾರೆ. ಯಾಕಂದ್ರೆ ಸಣ್ಣ ಬಿಡ್ತಾರೆ ರೀ ಬಿಟ್ಟು ಬಿಟ್ಟ ತಕ್ಷಣ. ಆಮೇಲೆ ಏಳು ಗಂಟೆ ಇಲ್ಲ ಎಂಟು ಗಂಟೆ ಎಂಟು ಗಂಟೆ ಮೇಲೆ ನಾ ತುಂಬ್ಕೊತೀನಿ ರೀ. ಅವಾಗ ಪೈಪಿಗೆ ಏರ್ತಾವೆ ರೀ. ಇಲ್ಲಾಂದ್ರೆ ಮತ್ತು ಮತ್ತು ಕೊಡಲ್ಲೇ ತುಂಬಬೇರಿ ತುಂಬೇಕ್ರಿ ನಾವು. ಇಲ್ಲಾಂದ್ರೆ ಏರಂಗ ಇಲ್ರಿ ಪೈಪಿಗೆ, ಅಷ್ಟು ಸಣ್ಣ ಬಂದ್ಬಿಟ್ಟಿರ್ತಾವೆ ರೀ. ಹಾಗಾಗಿ ಈಗ ಎಂಟು ಗಂಟೆಲಿಂತ್ರ ಹನ್ನೆರಡು ಗಂಟೆವರೆಗೂ ನಳದ್ದು ಏನು ಇರ್ತೈತಲ್ರಿ ಎಲ್ಲ ಕೆಲಸನ ಮುಗಿಸ್ಕೋಬೇಕ್ರಿ ನಾವು. ಮತ್ತು ನೀರೆಲ್ಲ ಮತ್ತೆ ತುಂಬಿಟ್ಕೋಬೇಕ್ರಿ, ಒಂದು ಖಾಲಿ ಆಗ್ಲಿಲ್ದಂಗೆ. ಯಾಕಂದ್ರೆ ಈಗ ಎಂಟು ದಿನಕ್ಕೊಮ್ಮೆ ಬಿಡಾಕತ್ತಾರೆ. ಈಗ ಬ್ಯಾಸ್ಗೊಂದು ಅದು ಒಂದು ಯಾವ ಹೊಳೆ ಒಳಗೆ ಅದ್ರೊಳಗೆ ನೀರ ಇಲ್ರಿ, ಎಲ್ಲ ಬತ್ತಿ ಬಿಟ್ಟವಲ್ರಿ. ಮತ್ತು ಮಳೆ ಆಗೋವರೆಗೂ ಈಗ ಎಂಟು ದಿನಕ್ಕೆ ಒಂಬತ್ತು ದಿನಕ್ಕೆ ಹಿಂಗೆ ಬಿಡ್ತಿರ್ತಾರೆ. ಹಾಗಾಗಿ ಅಲ್ಲಿವರೆಗೂ ನಾವು ನೀರು ಸ್ಟಾಕ್ ಮಾಡಿ ಇಟ್ಕೋಬೇಕು ನೋಡ್ರಿಪ್ಪ, ಏನು ಮಾಡ್ಬೇಕು. ಸೊ ಹಾಗಾಗಿ ಈಗೆಲ್ಲ ನಳದ ಕೆಲಸ ಮುಗೀತ್ರಿ. ಇವಾಗ ಮಕ್ಕೊಳನ್ರಿ. ಈಗ ನೋಡ್ರಿ ನಾನು ಊಟ ಸತಿಗೆ ಮಾಡಲಿಲ್ಲ ರೀ. ಅದು ಊಟ ಮಾಡೋ ಟೈಮಿಗೆ ಊಟ ಮಾಡಿದಂದ್ರೆ ಹೋಗ್ಬಿಡ್ತೈತ್ರಿ. ಈಗ ಟೈಮ್ ಮಿಕ್ಕಿತ್ತಪ್ಪ ಅಂದ್ರೆ ಊಟ ಮಾಡಂಗೆ ಆಗೋದಿಲ್ಲ ರೀ. ಅದಕ್ಕೊಂದು ಕಪ್ ಚಹಾ ಮಾಡ್ಕೊಂಡು ಕುಡ್ದು ಈಗ ಮಕ್ಕೊಳತ್ತೀನಿ ನೋಡ್ರಿ ನಾನು. ಸೊ ಎಲ್ಲರಿಗೂ ಗುಡ್ ಗುಡ್ ನೈಟ್ ಅಂತ ಹೇಳ್ತಾ ಇವಾಗ ಮಕ್ಕೊಳನ್ರಿ. ಏನಾಯ್ತು ಸಾನಿ, ಎದಕ್ಕೆ ಜಗಳಾಡಕತ್ತೀರಿ?
ನೋಡಿ ಬಿಸ್ಕಿಟ್ ತಗೊಂಡ್ ಬಂದ್ರ ನಾ ಯಾಕಂತಾಳ.
ಬಿಸ್ಕಿಟ
ಹ್ಮ್
ಚಹಾ ಮಾಡಂಕಂದ್ರ ಆಕಿ ಬಿಸ್ಕಿಟ್ ತೊಗೊಂಬರ ಮಟ ಅಂದ್ರೆ ಇಲ್ಲ, ಅದು ಬ್ಯಾಡದ.
ಚಾ ಐತಲ್ಲ ಇಲ್ಲಿ.
ನೀನು ರಾತ್ರಿ ನಾನು ಮಕ್ಕೊಳೋ ಮುಂದೆ
ಯವ್ವ ನನಗೂ ಮಕ ಗಿಕ್ಕ ತಕ್ಕೊಳಕ್ ಬಿಡ್ ನೀನೆ.
ತಕೊಂಡ್ ಗೊತ್ತಿಲ್ಲ
ನನಗ್ ಗೊತ್ತಿಲ್ಲ ಹೋಗು.
ತಡಿ ಸಾನಿ, ಆಕಿ ಮಕ್ಕ ತಗೊಂಡ್ ಹೋಗ್ಲಿ ಮತ್ತೆ ಈಗಾರ ಎದ್ದಾಳ ಆಕಿ. ನೇಲೆ ಮರಿ ಅಲ್ಲಿವರೆಗೂ ಚಹಾ ಮಾಡ.
ಅದೇ ಕೊಡೋದಿಲ್ಲ ನಾ ಮಾಡಿದ ಚಾ.
ನಮ್ಮ ಮಮ್ಮಿ ಕೊಟ್ಟಾಳಲ್ಲ, ನೀ ಏನ ದೊಡ್ಡ ಬಿಡು, ನಾ ತೊಂಬರ್ತೀನಿ ನಾನು.
ಕೊಡು, ನಾ ತಗೊಂಡ್ ಬರ್ತೇನೆ ಅಂತ. ಮತ್ತೆ ತಗೊಂಡ್ ಬಂದ್ರೆ ಚಾ ಕೊಡ್ತೇನೆ.
ಈಗ ನೋಡ್ರಿ ನಾನು ದೇವ್ರ ಮುಂದೆ ಚಿರಾಕನ ಹಚ್ಚಿದೆ ರೀ. ಆಮೇಲೆ ಇಲ್ಲಿ ಚಹಾ ಕುಡಿಯಾಕ ಚಹಾ ಹಾಕಿಟ್ಟೇನಿ ರೀ. ಬರೀ ಎಲ್ಲಾರು ಚಹಾ ಕುಡಿಯೋಣಂತ್ರಿ. ಪಾರ್ಲೆ ಬಿಸ್ಕಿಟ್ ಅದಾವು, ಚಹಾ ರೆಡಿ ಆಗೈತ್ರಿ. ಸಾನಿಯಾ ಚಹಾ ರೆಡಿ ಮಾಡ್ಯಾಳ, ಈಗ ಕುಡಿಯೋಣ್ರಿ ಚಾನ. ನಿನ್ನೆ ನೋಡ್ರಿ ನಾವು ಕಾಯಿಪಲ್ಯಕ್ಕೆ ಹೋದಾಗ ಮುಲ್ಲಂಗಿ ತೊಗೊಂಬಂದಿದ್ವಿ ರೀ. ಮುಲ್ಲಂಗಿ ಒಳಗೆ ಸೊಪ್ಪು ಭಾಳ ಐತ್ರಿ. ಅದು ಗಡ್ಡೆ ಅಷ್ಟ ತೆಗೆದಿಟ್ಟು ಈ ಮುಲ್ಲಂಗಿ ಸೊಪ್ಪನ್ನ ನಾವು ಕಿರಿಕ್ಸಾಲಿ ಆಮೇಲೆ ಹಕ್ಕರ್ಕಿ ಹೆಂಗೆ ಬಗಾರಿಸ್ತೀವಿ ನೋಡ್ರಿ, ಹಂಗೆ ಬಗಾರಿಸ್ಬೇಕ್ರಿಪ್ಪ. ಎಷ್ಟು ಟೇಸ್ಟ್ ಆಕತ್ತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ. ಇದ್ರೊಳಗೆ ಮುಲ್ಲಂಗಿ ಗಡ್ಡೆ ಒಟ್ಟ ಹಾಕ್ಬಾರ್ದ್ರಿ. ಬರೇ ಸೊಪ್ಪು ಅಷ್ಟ ತೊಗೊಂಡು ಈ ಥರ ಹೆಚ್ಚಿ ತೊಳೆದು ಒಗ್ಗರಣೆ ಹಾಕ್ಯಂದು ಬಿಸಿ ರೊಟ್ಟೆಗೆ ಉಂಡ್ಬಿಟ್ಟಿವಿ ಅಂದ್ರೆ ಅಷ್ಟು ರುಚಿ ಆಕತ್ ನೋಡ್ರಿ ಇದು ಸೊಪ್ಪು. ನಮ್ಮಮ್ಮಾಗ ಈ ಸೊಪ್ಪು ಭಾಳ ಇಷ್ಟ ರೀ. ಬರೀ ಸೊಪ್ಪಿಂದ ಇದನ್ನ ಮುಲ್ಲಂಗಿ ಸೊಪ್ಪಿಂದ ಅಷ್ಟ ಪಲ್ಯ ಮಾಡ್ಕೊಟ್ಟಿವಿ ಅಂದ್ರೆ ಭಾಳ ಇಷ್ಟಪಟ್ಕೊಂಡು ಉಣ್ತಾರೆ ರೀ ನಮ್ಮಮ್ಮ. ನಮ್ಮಮ್ಮನ ನಮಗೆ ಕಲ್ಸಿದ್ರಿ ಸೊಪ್ಪಿಂದು ಟೇಸ್ಟ್. ಇಲ್ಲ ನಮಗೆ ಗೊತ್ತಿದ್ದಿಲ್ಲ ರೀ, ನಾವು ಸುಮ್ಮನೆ ಪಚಡಿ ಮಾಡ್ಕೊಂಡು ಆಮೇಲೆ ಮೂಲಂಗಿ ಗಡ್ಡೆ ಸಣ್ಣಗೆ ಇದ್ರಾಗ ಹೆಚ್ಚಿ ಹಂಗೆ ಒಗ್ಗರಣೆ ಹಾಕ್ತಿದ್ವಿ ರೀ. ಗಡ್ಡೆ ಬಿಟ್ಟು ಇದನ್ನು ಸೊಪ್ಪು ಅಷ್ಟ ಬಗಾರ್ಸಿ ನೋಡ್ರಿ ಎಷ್ಟು ರುಚಿ ಆಕತ್ ನೋಡು ಅಂತ ಹೇಳಿದ್ರಿ ಅವರು. ಒಂದು ಸಲ ಅಲ್ಲಿ ತಳಗಿನ ಮನ್ಯಾಗ ಇದ್ದಾಗ ಒಂದು ಸಲ ಯಾಕ್ರಿ ಭಾಳ ಸಲ ಅವ್ರು ಹೇಳಿದ ಮೇಲೆ ಮಾಡಿ ಮಾಡಿ ಕೊಟ್ಟೀನಿ ರೀ ಅವ್ರಿಗೆ ಬಿಸಿ ರೊಟ್ಟಿ ಒಳಗೆ. ಈಗ ನಮ್ಮ ಮನೆಯೊಳಗೆ ನಾವು ಮಾಡನ್ರಿ, ಈಗ ಮಸ್ತ್ ಆಕತ್ರಿ ಇದು. ಈಗ ನೋಡ್ರಿ ನಾ ಸೊಪ್ಪಿಗೆ ಒಂದು ಉಳ್ಳಾಗಡ್ಡಿನ ಉದ್ದಕ್ಕೆ ಹೆಚ್ಕೊಂಡಿದ್ದೆ ರೀ, ಆಮೇಲೆ ಹಸಿ ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೆ. ಈಗ ನಾನು ಹಾಕಾಕತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ಖಾರ ಹಸಿ ಖಾರ ಇರ್ತೈತಲ್ಲ ಅದನ್ನಾದ್ರೆ ಹಾಕೋಬೋದು ರೀ. ಒಣ ಖಾರ ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ ಅದು. ಹಿಂಗೆ ಹಸಿ ಖಾರ ಇರ್ಲಿಪ್ಪ ಅಂದ್ರೆ ಈ ಥರ ಉದ್ದಕ್ಕೆ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಬೇಕು ರೀ, ಟೇಸ್ಟ್ ಭಾಳ ಆಕತ್ರಿ. ಈಗ ನೋಡ್ರಿ ನಾನು ಸೊಪ್ಪು ತೊಳೆದು ಅದನ್ನು ಪೂರ ನುರ್ರಿಯಾಗಿ ಹಿಂಡಿದೆ ರೀ. ನೀರು ಒಂದು ಸ್ವಲ್ಪ ಇರಬಾರ್ದು ರೀ, ಆ ಥರ ಹಿಂಡಿ ಅದನ್ನು ಈಗ ಹಾಕೀನಿ ರೀ ಎಣ್ಣೆ ಒಳಗೆ. ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಹಾಕೀನಿ ರೀ. ಈಗ ಪೂರ ಕೈಯಾಡ್ಬಿಡಣ್ರಿ. ಇವಾಗ ನೋಡ್ರಿ ನಾ ಇದನ್ನು ಪೂರ ಕೈಯಾಡಿದೆ ರೀ. ಇದನ್ನು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಕುದಿಸ್ಕೊಂಬಿಡಣ್ರಿ ಹಿಂಗೆ. ಅದ್ರ ಮೇಲೆ ಪ್ಲೇಟ್ ಮುಚ್ಚೋದು ಬ್ಯಾಡ್ರಿ, ಯಾಕಂದ್ರೆ ಪ್ಲೇಟ್ ಮುಚ್ಚಿದ್ವಿ ಅಂದ್ರೆ ಅದ್ರ ಮೇಲೆ ಅದು ಹುಗಾಕ ನೀರು ಎಲ್ಲ ಕುಂತು ಕುಂತು ನೀರೆಲ್ಲ ಮತ್ತು ಅದು ಸೊಪ್ಪಿನೊಳಗೆ ಬಿದ್ದು ಬಿಡ್ತಾವೆ ರೀ. ಅವಾಗ ಒಂಥರ ಸ್ಮೆಲ್ ಆಕತ್ರಿ ಅದು ಸೊಪ್ಪು. ಇದಕ್ಕೆ ಹೆಂಗಪ್ಪ ಅಂದ್ರೆ ಮೂಲಂಗಿ ಪಲ್ಯಕ್ಕೆ ಒಟ್ಟು ನೀರು ಮುಟ್ಟಿಸ್ಬಾರ್ದ್ರಿ, ಆ ಥರ ಮಾಡಿದ್ರೆ ಭಾಳ ಚಲೋ ಆಕತ್ರಿ. ಹಾಗಾಗಿ ಇದನ್ನು ಸ್ವಲ್ಪ ಗ್ಯಾಸ್ ಜೋರು ಇಟ್ಕೊಂಡು ಸ್ವಲ್ಪ ಕೈಯಾಡ್ಕೊಂತ ಕೈಯಾಡ್ಕೊಂತ ಬೇಯಿಸ್ಕೊಂಬಿಡಣ್ರಿ.